ಪೆಟ್ರೋಲ್ ದರವನ್ನು ಏರಿಸುವ ಮೂಲಕ ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಕೊಡುಗೆ ಕೊಡಲಿಕ್ಕೆ ಹೊರಟಿದೆ. ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿರ್ತಕ್ಕಂಥ ಹಣವನ್ನು ಬಕ್ರೀದ್ನ ಹಬ್ಬದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಕೊಡಲಿಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು.
ಬೆಳ್ತಂಗಡಿಯ BJP ಶಾಸಕ ಹರೀಶ್ ಪೂಂಜ ಅವರು ಬಾಯಿ ಬಿಡೋದು ಒಂದೇ, ಡ್ರೈನೇಜನ್ನ ಓಪನ್ ಮಾಡೋದು ಒಂದೇ. ಅಲ್ಲಿ ಬರೀ ಕೊಳಚಿರುತ್ತೆ. ಹೇಗೆ ಚರಂಡಿಗಳು ಕೊಳಕಾಗಿರುತ್ತೋ ಅದೇ ರೀತಿ ಹರೀಶ್ ಪೂಂಜ ಅವರ ಮಾತುಗಳು ಕೂಡ ಕೊಳಕಾಗಿರುತ್ತೆ. ಚರಂಡಿಯಲ್ಲಿರುವ ಕೊಳಕಿಗಿಂತ ಹರೀಶ್ ಪೂಂಜಾರ ನಾಲಿಗೆ ಹೆಚ್ಚು ಕೊಳಕು ಅನ್ಬೋದು. ಅದನ್ನ ನೀವೇ ಇತ್ತೀಚಿನ ದಿನಗಳಲ್ಲಿ ನೋಡಿದ್ದೀರಿ. ಅವರ ಕೊಳಕು ನಾಲಿಗೆಯಲ್ಲಿ ಸದಾ ಕೋಮುದ್ವೇಷ ಕೂಡ ತುಂಬಿರುತ್ತೆ. ನಿನ್ನೆ ಮತ್ತೊಮ್ಮೆ ಅವರು ಕೋಮುದ್ವೇಷದಿಂದ ಕೂಡಿರುವ ತನ್ನ ಕೊಳಕು ನಾಲಿಗೆಯನ್ನ ಹರಿಯಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಮೊನ್ನೆ ಪೆಟ್ರೋಲ್ ಮತ್ತು ಡೀಸೆಲ್ ತೆರಿಗೆ ಹೆಚ್ಚಳ ಮಾಡಿದೆ. ಅದರ ವಿರುದ್ಧ ನಿನ್ನೆ ದಕ್ಷಿಣ Kannada ಜಿಲ್ಲೆಯ ಮಂಗಳೂರು ನಗರದಲ್ಲಿ BJP ಯವರು ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆಯಲ್ಲಿ ಮಾತಾಡ್ತಾ ಬೆಳ್ತಂಗಡಿಯ BJP ಶಾಸಕ ಹರೀಶ್ ಪೂಂಜಾ ಕೈ ಹಾಕಿದ್ದು ಮುಸ್ಲಿಮರ ಜೇಬೊಳಗೆ.
ಪೆಟ್ರೋಲ್ ದರವನ್ನು ಏರಿಸುವ ಮೂಲಕ ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಕೊಡುಗೆ ಕೊಡಲಿಕ್ಕೆ ಹೊರಟಿದೆ. ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿರ್ತಕ್ಕಂಥ ಹಣವನ್ನು ಬಕ್ರೀದ್ನ ಹಬ್ಬದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಕೊಡಲಿಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು.
ಬಕ್ರೀದ್ ಸಮಯದಲ್ಲಿ ಮುಸ್ಲಿಮರಿಗೆ ಕೊಡುಗೆ ನೀಡಲು ಸಿದ್ದರಾಮಯ್ಯ ಸರ್ಕಾರ ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದೆ ಅಂತ ಈ ಪೂಂಜಾ ಆರೋಪಿಸಿದ್ದಾರೆ. ಮುಸ್ಲಿಮರಿಗೆ ಅನುದಾನ ಕೊಡಲು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದ್ರ ಅಂತಾನೂ ಅವರು ಪ್ರಶ್ನೆ ಮಾಡಿದ್ದಾರೆ. ಆ ಮೂಲಕ ಅವರು ಮತ್ತೊಮ್ಮೆ ತನ್ನ ನೀಚ ಬುದ್ಧಿಯನ್ನ, ನೀಚ ನಾಲಿಗೆಯನ್ನು ತೋರಿಸಿಕೊಟ್ಟಿದ್ದಾರೆ. ತನ್ನಲ್ಲಿರುವ ಮುಸ್ಲಿಂ ದ್ವೇಷವನ್ನ ಕಾರಿಕೊಂಡಿದ್ದಾರೆ.
ರಾಜ್ಯದಲ್ಲಿರ್ತಕ್ಕಂಥ Congress ಸರ್ಕಾರ ಮತ್ತೊಮ್ಮೆ ಈ ರಾಜ್ಯದ ಸಾಮಾನ್ಯ ವರ್ಗಕ್ಕೆ ತಲೆ ಮೇಲೆ ಪೆಟ್ರೋಲ್ ದರವನ್ನು ಏರಿಸುವ ಮೂಲಕ ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಕೊಡುಗೆ ಕೊಡಲಿಕ್ಕೆ ಹೊರಟಿದೆ. ಸಿದ್ದರಾಮಯ್ಯ ಅವರ ಹತ್ರ ನಾನು ಪ್ರಶ್ನೆ ಮಾಡ್ತೇನೆ, ಇವತ್ತು ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿರ್ತಕ್ಕಂಥ ಹಣದ ಹಣವನ್ನು ಯಾನು ಬಕ್ರೀದ್ನ ಹಬ್ಬದ ಸಂದರ್ಭದಲ್ಲಿ ಮುಸಲ್ಮಾನರಿಗೆ ಕೊಡಲಿಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಇವತ್ತು ಈ ಸಾಮಾನ್ಯ ಜನರ ಮೇಲೆ ತೆರಿಗೆಯನ್ನು ಹೊರಿಸುವ ಮೂಲಕ ಯಾವ ಸಮುದಾಯವನ್ನು ನೀವು ಓಲೈಕೆ ಮಾಡಲಿಕ್ಕೆ ಹೊರಟಿದ್ದೀರಿ?
ತೈಲ ಬೆಲೆ ಏರಿಕೆಯಿಂದ ತೊಂದರೆ ಆಗೋದು ಜನಸಾಮಾನ್ಯರಿಗೆ. ಅದರಲ್ಲಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ವರ್ಗದವರು, ಎಲ್ಲ ಪಂಗಡದವರು, ಎಲ್ಲ ಭಾಷಿಕರು ಇರ್ತಾರೆ. ಇಲ್ಲಿ ಹಿಂದೂಗಳಿಗೆ ಒಂದು ರೇಟ್, ಮುಸ್ಲಿಮರಿಗೆ ಮತ್ತೊಂದು ರೇಟ್, ಕ್ರಿಶ್ಚಿಯನ್ನರಿಗೆ ಇನ್ನೊಂದು ರೇಟ್, ಬೇರೆಯವರಿಗೆ ಬೇರೆ ರೇಟ್ ಅಂತ ಇಲ್ಲ. ಗಾಡಿಗೆ ಯಾರು ಪೆಟ್ರೋಲ್ ಡೀಸೆಲ್ ಹಾಕಿಸ್ತಾರೋ ಅವರು ಸೇಮ್ ದರ ಪಾವತಿಸಬೇಕು. ಹೀಗಿದ್ರೂ ಹರೀಶ್ ಪೂಂಜಾ ಎಂಬ BJP ಪಕ್ಷದ ತಲೆಕೆಟ್ಟ ಶಾಸಕ ಪೂಂಜಾ ಪೆಟ್ರೋಲ್ ಬೆಲೆ ಏರಿಕೆ ಸಂಬಂಧವು ಮುಸ್ಲಿಮರನ್ನೇ ಗುರಿ ಮಾಡಿ ಮಾತನಾಡಿದ್ದಾರೆ. ಬಹಿರಂಗ ಸಭೆಯಲ್ಲಿ ಪೂಂಜಾ ಈ ಮಾತನ್ನ ಆಡ್ತಾರೆ ಅಂದ್ರೆ ಅವರಿಗೆ ತಲೆ ಸರಿಯಿರಲು ಸಾಧ್ಯವೇ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ಗೆ ಸುಂಕ ಹೆಚ್ಚಳ ಮಾಡಿರೋದು ಮುಸ್ಲಿಮರಿಗಾಗಿ ಅಂತ ಈ ಪೂಂಜಾ ಹೇಳ್ತಾರೆ ಅಂದ್ರೆ ಅವರಿಗೆ ತಲೆ ಕೆಟ್ಟಿದೆ ಅಂತಾನೆ ಅರ್ಥ. ಹೀಗಾಗಿ ಹರೀಶ್ ಪೂಂಜಾರನ್ನ ತುರ್ತಾಗಿ ಮಂಗಳೂರಿನ ಕಂಕನಾಡಿ ಆಸ್ಪತ್ರೆಗೋ ಅಥವಾ ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಗೂ ದಾಖಲಿಸಬೇಕಾಗಿದೆ. ಸರ್ಕಾರಕ್ಕೆ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಕಂಡ ಕಂಡಲ್ಲಿ ಮಾನಸಿಕ ರೋಗಿಯಂತೆ ಮಾತನಾಡುವ ಹರೀಶ್ ಪೂಂಜಾರಿಗೆ ಸೂಕ್ತ ಚಿಕಿತ್ಸೆ ಕೊಟ್ಟು ಅವರ ಮಾನಸಿಕ ರೋಗವನ್ನ ಶಮನ ಮಾಡಬೇಕಾಗಿದೆ. ಈ ಪೂಂಜಾ ಅವರಿಗೆ ಮುಸ್ಲಿಮರ ಹೆಸರೆತ್ತದಿದ್ರೆ ತಿಂದ ಅನ್ನ ಕರಗೋದಿಲ್ಲ, ಇವರ ರಾಜಕೀಯ ಬೇಳೆ ಕೂಡ ಬೇಯೋದಿಲ್ಲ. ಅದಕ್ಕಾಗಿ ಅವರು ಮುಸ್ಲಿಮರ ಹೆಸರಲ್ಲೇ ರಾಜಕೀಯ ಮಾಡೋದು, ನನಗೆ ಮುಸ್ಲಿಮರ ಮತಗಳು ಬೇಡ ಅನ್ನೋದು, ಮುಸ್ಲಿಮರು ನನ್ನ ಕೊಲ್ಲೋಕೆ ನೋಡಿದ್ರು ಅಂತ ಕತೆ ಕಟ್ಟೋದು, ಹೀಗೆ ಪೂಂಜಾವರ ಮುಸ್ಲಿಂ ದ್ವೇಷದ ಕತೆಗಳು ತುಂಬಾ ಇವೆ. ಇದೀಗ ಪೆಟ್ರೋಲ್ ಏರಿಕೆ ವಿಚಾರದಲ್ಲೂ ಮುಸ್ಲಿಮರನ್ನೇ ಗುರಾಣಿ ಮಾಡಿಕೊಂಡಿದ್ದಾರೆ. ತಾನು ಶಾಸಕ ಅನ್ನೋದನ್ನ ಮರೆತು ಕೆಳಮಟ್ಟಕ್ಕೆ ಇಳಿದು ಮಾತನಾಡಿದ್ದಾರೆ. ಇಂಥವರು ಕೂಡ ಶಾಸಕ ಸಭೆಯಲ್ಲಿ ಇದ್ದಾರಲ್ಲ, ಅದುವೇ ದುರಂತ. ಹಾಗೆ ಮಂಗಳೂರಿನ ಪ್ರತಿಭಟನಾ ಸಭೆಯಲ್ಲಿ ಇದೇ ಪೂಂಜಾ ಸುಳ್ಳುಗಳ ಮೇಲೆ ಸುಳ್ಳನ್ನೇ ಹೇಳಿದ್ದಾರೆ, ತಲೆಗೆ ಹೊಡೆದಂತೆ ಸುಳ್ಳು ಹೇಳಿದ್ದಾರೆ. ಮುಸ್ಲಿಮರಿಗೆ ಬಕ್ರೀದ್ ಕೊಡುಗೆ ನೀಡಲು ತೈಲ ಬೆಲೆ ಏರಿಕೆ ಮಾಡಲಾಗಿದೆ ಅಂತ ಹೇಳಿದ್ದು ಒಂದು ಸುಳ್ಳಾದ್ರೆ, ಮುಸ್ಲಿಮರಿಗೆ ಸಿದ್ದರಾಮಯ್ಯ ಸರ್ಕಾರ ಹತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಟ್ಟಿದೆ ಅಂತ ಮತ್ತೊಂದು ಸುಳ್ಳು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸಿದ್ದರಾಮಯ್ಯ ಸರ್ಕಾರ ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಮೀಸಲಾಗಿರುವ ಅನುದಾನವನ್ನ ಮುಸ್ಲಿಮರಿಗೆ ಕೊಟ್ಟಿದೆ ಅಂತಾನು ಭಯಂಕರ ಸುಳ್ಳು ಹೇಳಿದ್ದಾರೆ.
ಮುಸಲ್ಮಾನರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡಬೇಕಾದ್ರೆ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದವರ ಅನುದಾನವನ್ನು ಮುಸಲ್ಮಾನ ಸಮುದಾಯದವರಿಗೆ ತೆಗೆದುಕೊಂಡು ಹೋಗತಕ್ಕಂಥ ಕೊಡತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡ್ತದೆ.
ಇದು ನಿಜಕ್ಕೂ ಅಪಾಯಕಾರಿಯಾಗಿದೆ. ಮುಸ್ಲಿಮರ ಮೇಲೆ ಎಸ್ ಸಿ ಮತ್ತು ಎಸ್ ಟಿಗಳನ್ನ ಎತ್ತಿ ಕಟ್ಟುವ ಸಂಚಿನ ಭಾಗವಾಗಿ ಅವರು ಈ ಆರೋಪ ಮಾಡಿರಬಹುದು. ಇನ್ನು ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಮರಿಗೆ ಹತ್ತು ಸಾವಿರ ಕೋಟಿಯ ಅನುದಾನ ಕೊಟ್ಟಿದ್ದು ಯಾವಾಗ ಅಂತ ಈ ಪೂಂಜಾ ಅವರೇ ಹೇಳಬೇಕು. ಕಳೆದ ಬಜೆಟ್ನಲ್ಲಿ ಪೂರ್ತಿ ಅಲ್ಪಸಂಖ್ಯಾತರಿಗೆ ಕೊಟ್ಟ ಅನುದಾನ ಎರಡು ಸಾವಿರ ಕೋಟಿ ರೂಪಾಯಿ ದಾಟೋದಿಲ್ಲ. ಮುಸ್ಲಿಮರಷ್ಟೇ ಅಲ್ಲ, ಕ್ರಿಶ್ಚಿಯನ್ನರು, ಜೈನರು, ಬೌದ್ಧರು, ಪಾರ್ಸಿಗಳು, ಸಿಖ್ಖರು, ಹೀಗೆ ಎಲ್ಲ ಅಲ್ಪಸಂಖ್ಯಾತರಿಗೆ ಕಳೆದ ಬಜೆಟ್ನಲ್ಲಿ ಸಿಕ್ಕಿದ್ದು ಎರಡು ಸಾವಿರ ಕೋಟಿ ರೂಪಾಯಿ. ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಗಾತ್ರದ ಬಜೆಟ್ನಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಅಂದ್ರೆ ಒಂದು ಪರ್ಸೆಂಟ್ ಕೂಡ ಆಗೋದಿಲ್ಲ, ಸೊನ್ನೆ ಪಾಯಿಂಟ್ ಸೊನ್ನೆ ಏಳು ಪರ್ಸೆಂಟ್ ಆಗುತ್ತೆ ಅಷ್ಟೇ. ಈ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೊಂದು ಪರ್ಸೆಂಟ್ ಅಲ್ಪಸಂಖ್ಯಾತರು ಇದ್ದಾರೆ. ಆ ಲೆಕ್ಕ ತಗೊಂಡ್ರೆ ಅಲ್ಪಸಂಖ್ಯಾತರಿಗೆ ಐವತ್ತು ಸಾವಿರ ಕೋಟಿ ರೂಪಾಯಿ ಆದರೂ ಕೊಡಬೇಕಾಗಿತ್ತು. ಆದರೆ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿರೋದು ಬರೀ ಎರಡು ಸಾವಿರ ಕೋಟಿ ರೂಪಾಯಿ. ಹೀಗಿದ್ರೂ ಈ ಹರೀಶ್ ಪೂಂಜಾ ಸುಳ್ಳು ಹೇಳ್ತಾರೆ, ಅಪಪ್ರಚಾರ ಮಾಡ್ತಾರೆ, ಸಮುದಾಯಗಳನ್ನ ಎತ್ತಿ ಕಟ್ತಾರೆ. ತಲೆ ಸರಿ ಇರುವ ಯಾವನೇ ಒಬ್ಬ ಶಾಸಕ ಹೀಗೆ ಮಾಡಲು ಸಾಧ್ಯವಿಲ್ಲ. ಹೀಗಾಗಿ ಹರೀಶ್ ಪೂಂಜಾರಿಗೆ ತಲೆ ಸರಿ ಇಲ್ಲ ಅಂತಾನೆ ನಾವು ಭಾವಿಸಬೇಕಾಗತ್ತೆ. ಒಬ್ಬ ತಲೆ ಸರಿ ಇರುವ ವ್ಯಕ್ತಿ ಹರೀಶ್ ಪೂಂಜಾ ತರ ಹೀಗೆ ಸರಣಿಯಾಗಿ ತಪ್ಪುಗಳ ಮೇಲೆ ತಪ್ಪುಗಳನ್ನ ಮಾಡಲು ಸಾಧ್ಯವಿಲ್ಲ, ಸುಳ್ಳುಗಳ ಮೇಲೆ ಸುಳ್ಳು ಹೇಳಲು ಸಾಧ್ಯವಿಲ್ಲ. ನೀವೊಮ್ಮೆ ಈ ಹರೀಶ್ ಪೂಂಜಾರ ಟ್ರ್ಯಾಕ್ ರೆಕಾರ್ಡ್ ನೋಡಿ, ಆವಾಗ ನಮಗೆ ಈ ಹರೀಶ್ ಪೂಂಜಾ ಕೂಡ ನಟ ದರ್ಶನ್ ತರ ಹ್ಯಾಬಿಚುವಲ್ ಅಫೆಂಡರ್ ತರ ಗೊತ್ತಾಗತ್ತೆ. ಈ ಮನುಷ್ಯ ಓಪನ್ ಆಗಿ ಮುಸ್ಲಿಮರನ್ನ ದ್ವೇಷ ಮಾಡ್ತಾರೆ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ ಸೃಷ್ಟಿಸಲು ನೋಡ್ತಾರೆ, ಕ್ರಿಮಿನಲ್ ಚಟುವಟಿಕೆ ಮಾಡುವವರನ್ನ ಬೆಂಬಲಿಸ್ತಾರೆ, ಅಕ್ರಮ ದಂಧೆ ಮಾಡುವವರ ಪರ ನಿಲ್ತಾರೆ, ಕ್ರಿಮಿನಲ್ಗಳ ಪರವಾಗಿ ಠಾಣೆಗೆ ನುಗ್ತಾರೆ, ಪೊಲೀಸರಿಗೆ ಧಮಕಿ ಹಾಕ್ತಾರೆ, ಎಸ್ ಪಿಗೆ ಬೈತಾರೆ, ತಹಶೀಲ್ದಾರ್ಗೆ ಬೆದರಿಕೆ ಹಾಕ್ತಾರೆ, ಅದಕ್ಕಾಗಿ ಹೈಕೋರ್ಟ್ನಲ್ಲಿ ಚೀಮಾರಿ ಕೂಡ ಹಾಕಿಸ್ಕೊಳ್ತಾರೆ. ಆದರೆ ನಾಯಿ ಬಾಲ ಡೊಂಕು ಎಂಬಂತೆ ಈ ಪೂಂಜಾರ ನಾಲಿಗೆ ಕೂಡ ಡೊಂಕೆ. ಅದು ಸರಿ ಹೋಗುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲ, ಇಂಟರ್ನ್ಯಾಷನಲ್ ಕೋರ್ಟ್ಗಳೇ ಉಗಿದು ಉಪ್ಪಿನಕಾಯಿ ಹಾಕಿದ್ರೂ ಈ ಪೂಂಜಾರ ನಾಲಿಗೆ ಸರಿಯಾಗುವ ಥರ ಕಾಣ್ತಾ ಇಲ್ಲ. ಈ ಪೂಂಜಾರ ಕೋಮುದ್ವೇಷ ಕೂಡ ಕಡಿಮೆಯಾಗುವ ಥರ ಕಾಣ್ತಾ ಇಲ್ಲ. ಮೈಕ್ ಸಿಕ್ಕರೆ ಸಾಕು ದ್ವೇಷ ಕಾರೋದು, ನಿಂದನೆ ಮಾಡೋದು, ಬೆದರಿಕೆ ಹಾಕೋದು, ಸುಳ್ಳು ಹೇಳೋದು, ಇದೇ ಆಯಿತು ಇವರ ಹಣೆ ಬರ. ನೂರು ಜನ ಜೊತೆಯಲ್ಲಿದ್ದರೆ ಸಾಕು ದೊಡ್ಡ ಪಂಟರ್ಗಳ ಥರ ಪೋಸ್ಟ್ ಕೊಡೋದು. ಆದರೆ ಇವರಂತಹ ಪುಕ್ಕಲರು ಅನ್ನೋದನ್ನ ನಾವು ನೋಡಿದ್ದೇವೆ. ಪೊಲೀಸರ ಕಾಲರ್ ಹಿಡಿತೇವೆ ಅಂತ ಧಮಕಿ ಹಾಕಿದ್ದ ಹರೀಶ್ ಪೂಂಜಾ ಮನೆಗೆ ಪೊಲೀಸರು ಬಂದಾಗ ಓಡಿ ಹೋಗಿ ಕಕ್ಕೂಸಿನಲ್ಲಿ ಅಡಗಿ ಕೂತಿದ್ರು. ಇಷ್ಟೇ ಇವರ ಬಂಡವಾಳ.